ನಾನೇನೆಯ ನೇಯ ಮಾಡಿದ್ದೀನಿ ನಿಂಗ? ಹೋಗಿ ಹೋಗಿ ಅಂತ ಹೇಳಿ ಇಷ್ಟಪಡ್ತಿದ್ಯಾ ಚಕ್ಕನ? ನೆನ್ನೆ ಮೊನ್ನೆ ಎಲ್ಲ ಬೇಸಬಿಟ್ಟು ಇವತ್ತು ಆಕೆ ಜೊತೆ ಸುತ್ತಾಡ್ತಿದ್ಯಲ್ಲಯ್ಯ ನೀನು. ನಂಗೆ ಇಷ್ಟು ಮೋಸ ಮಾಡ್ಬೋದಾ ನೀನು? ನಿನ್ನೊಂದು ಮಾತ್ರ ಇವತ್ತು ಸುಮ್ಮನೆ ಬಿಡಕ್ಕಿಲ್ಲ ಕಣಯ್ಯ.
ಇದ್ಯಾಕೆ ಲಕ್ಷ್ಮಿ ನಿಂಗೇನೇ ಆಗೈತಿ ಹಿಂಗ ಟಾರ್ಚ್ ಇಟ್ಕೊಂಡು ನಿಂತೀಯಾ? ಕತ್ಲೆ ಟೈಮಾಗ ಏನೈತೆ?
ಅಯ್ಯೋ ಅತ್ತೆ ಅತ್ತೆ ಅತ್ತೆ, ನಿಧಾನಕ್ಕೆ ಮಾತಾಡಿ ಅತ್ತೆ, ನಿಧಾನಕ್ಕೆ ಮಾತಾಡಿ. ನಿನ್ ಮಗ ಎದ್ದು ಬಿಡ್ತಾನೆ, ಸುಮ್ಮನೆ ನಿಧಾನಕ್ಕೆ ಮಾತಾಡಿ.
ಏಯ್, ನೀನು ಯಾವ ಪತ್ತೆದಾರಿ ಕೆಲಸ ಮಾಡ್ತಿದ್ಯಾ? ನನ್ನ ಮಗ ಮಲ್ಕೊಂಡಿದ್ರೆ ಸುಮ್ಮನೆ ಟಾರ್ಚ್ ಇಟ್ಕೊಂಡು ನಿಂತೀಯ, ನಿಂಗೆ ಗದ್ದೆಗೆ ಹಿಡ್ದೈತೆ ಹೆಂಗ? ಹುಚ್ಚೇನಮ್ಮಿ ನಿಂಗ?
ನಿನ್ ಮಗ ಎಂತ ಕೆಲಸ ಮಾಡಕತ್ತಾನ ಗೊತ್ತಾ? ಗೊತ್ತಾತ ಹೆಂಗ? ಹಾ, ಅವಳಿಲ್ಲ ಯಾರಪ್ಪ ಪುರೋಹಿಣಿ, ಆ ಪುರೋಹಿತ ಪುರೋಹಿಣಿ ಆಗಿಲ್ಲ, ಅವಳ ಜೊತೆ ಚಕ್ಕಂದ ಆಡಕತ್ತ ಅಂತ ಅಂತೇಳಿ ಸೋಸ ಇವನ್ಗೆ ಯಾಕ್ ಬೇಕು? ಹಾ, ನಾನು ಒಳ್ಳೆಯವನಾಗನೆ ಅಂತ ಅಟ್ಟಿಗೆ ಸೇರ್ಸ್ಕೊಂಡ್ರೆ ಇವನ್ ಹಿಂಗ ಮಾಡೋದು?
ಏಯ್ ಅಲ್ಲೇ ಕಣೆ ಲಕ್ಷ್ಮಿ, ನಿಂಗೇನೋ ರುಚಿಗೆ ಚಿಡ್ದೈತೆ ನನ್ನ ಮಗನ ಬಗ್ಗೆ ಇಲ್ದಿರೋದೆಲ್ಲ ಕತೆ ಕಟ್ತೀಯಲ್ಲ, ಏನೋ ಭಾಳ ಆಗ್ಬಿಟ್ಟೈತಿ ಅಂತ ತಗ.
ನೋಡ್ತಿರತ್ತೆ, ಇವತ್ತು ಕಂಡಿಡಿಯಕ್ಕೆ ಟಾರ್ಚ್ ಎತ್ಕೊಂಡ್ ಬಂದಿರೋದು. ಇವತ್ತು ಬೈಲ್ ಕಡೆಗೆ ಹೋಗ್ತಾನಂತಲ್ಲ ಆ ದಡ್ಡಿಗ, ಅಲ್ಲಿ ಹೋಗಿ ಅವಳ ಜೊತೆ ಚಕ್ಕಂದ ಆಡ್ಕೊಂಡ್ ಬರ್ತಾನಂತ. ಅದಕ್ಕೆ ನಾನು ಇತ್ತಾಗ ನಿಂತಿರೋದು. ಬಂದಿತ್ತಾಗ ಸುಮ್ಮನೆ ತೆಪ್ಪಾಗ ನಿಂತ್ಕ, ಇಲ್ಲಾಂದ್ರೆ ನೋಡು ಬೇಸಿರಕ್ಕಿಲ್ಲ. ಆಮ್ಯಾಗ ಗಿಟ್ಟು ಮಾಡಕ್ಕೆ ಹೋಯ್ತೀನಿ, ಮೂರ್ ದಿನ ನಮ್ಮ ಓರಟ್ಟಿಗೆ ಹೋಯ್ತೀನಿ ನಾನು.
ಇದೇನಪ್ಪ ಇದು, ಇಟ್ಟು ಮಾಡಿಕ್ಕಲ್ಲ ಅನ್ನಕತ್ತಾಳ. ಇಟ್ಟು ಮಾಡಿಕ್ಕಿಲ್ಲ ಅಂದ್ರೆ ನನಗೂ ಸರಿಯಾಗಿ ಮಾಡ್ಕೊಳಕ್ ಬರಕ್ಕಿಲ್ಲ. ಏನ ಮಾಡೋದು, ಸುಮ್ಮನೆ ತೆಪ್ಪಕ್ಕೂ ಆ ಸೈಡಲ್ಲಿ ಕುಂದ್ರದೆ ವಾಸಿ. ಅಯ್ಯೋ, ನಾವು ಅತ್ತೆಯರಾಗಿದ್ದಾಗ ಇವ್ರನ್ನ ಬಗ್ಗಿಸಿರ್ತೀವಿ, ನಾವು ಮುದಿರಾದಂಥ ಕಾಲಕ್ಕೆ ಸೊಸೆಯರ್ ನಮ್ಮನ್ನು ಬಗ್ಗಿಸ್ತಾರ. ಇದಂತೂ ಕಡೆ ಖಂಡಿತ. ಏ ಲಕ್ಷ್ಮಿ, ನಾನೆಲ್ಲಿಲ್ಲ ಅಂದೆ? ನನ್ನ ಮಗ ಏನಾರು ತಪ್ಪು ಮಾಡಿದ್ರೆ ನಾನು ನಿನ್ನ ಪರವಾಗಿ ಎಲ್ಲ ನಿಂತಿರೋದು. ಅಯ್ಯೋ, ಎದಕ್ಕವ ತಲೆ ಕೆಡ್ಸ್ಕಂತಿ? ಬಾ ಕೂತ್ಕೋಬೇಕು ತಾನೆ, ಆ ಕಡೆ ಕೂತ್ಕೋತೀನಿ ಬಾ. ಸರಿ ಬಾ, ಇಬ್ರು ಕೂತ್ಕವ, ಅವನೋಗವರೆಗೂ.
ಹ್ಞೂ ಕಣತ್ತೆ, ಇವತ್ತು ಮಾತ್ರ ಸುಮ್ಮನೆ ಬಿಡಬಾರ್ದು ಈ ನನ್ನ ಮಗನ್ನ. ಹಾ, ಬೈಲ್ ಕಡೆಗೆ ಹೋದಾಗ ಅವಳ ಜೊತೆ ಚಕ್ಕಂದ ಆಡಕ್ ಹೋಯ್ತಾನ? ಏನ್ ಅನ್ಕೊಂಡ್ಬಿಟ್ಟಾನ ನನ್ನ ಇವನು? ಹಾ, ನಾನೇನ್ ಸ ಎಂಟಿ ಅನ್ಕಣನ, ಸೌತಿ ಅನ್ಕಣನ? ಅವಳು ಅಂತಳತ್ತೆ, ಸೌತಿ ನೀನು ನನ್ಗ ಅಂತಾಳ. ನನ್ಗೆ ಎಷ್ಟು ಉರಿಯತ್ತೆ ಕುರಿಯಕತ್ತಿರುತ್ತೆ ಹೇಳು.
ಲಕ್ಷ್ಮಿ, ನಿನ್ ಜಾಗಕ್ಕೆ ನಾನು ಯಾರನ್ನೂ ತರೋದಿಲ್ಲ. ನೀನೇ ನನ್ನ ಮನೆ ಸೊಸೆ, ನೀನೇ ನನ್ನ ಲಕ್ಷ್ಮಿ. ಕುಂದ್ರು ಇಲ್ಲಿ ಈ ಕಡೆಗೆ. ಅವನು ದಡ್ಡಿಗೆ ಹೋಯ್ತಾನೆ ಇನ್ನೇನು, ಎಷ್ಟಾದ ತಕ್ಷಣ ಅವನು ಎತ್ತಾಗೋ ತಿರುಗಿ ನೋಡಲ್ಲ, ಬಾಗಿಲ ಕಡೆಗೆ ಹೋಯ್ತಾನ. ನೀನು ಬಾಳ್ಸ್ಕೊಂಡು ಹೋದ್ರಾಯ್ತು ತಗ.
ಹ್ಞೂ ಕಣತ್ತೆ, ಇವತ್ತು ಮಾತ್ರ ಇವ ಏನ್ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಇವತ್ತು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಐತಿ ಇವ ಹಿಂಗ.
ಹ್ಞೂ ಸರಿ ಸರಿ ಬಾ ಬಾ. ಕೆಳಗೆ ಕುಂದ್ರು ಲಕ್ಷ್ಮಿ, ಕಂಡ್ಗಿಂಡು ಬಿಟ್ಟವ ಅವನ್ಗ, ಎದಕ್ಕೆ ಹಿಂಗೆ ನಿಂತಿ? ಕೆಳಗೆ ಕುಂದ್ರು.
ಅತ್ತಿಯವರ, ನಿನ್ ಮಗ ಏನಾರು ಇವತ್ತು ಆಕೆ ಜೊತೆ ಚಕ್ಕಂದಾಡ್ತಿದ್ದ ಅಂತ ಗೊತ್ತಾಗ್ಬಿಟ್ರೆ ಮಾತ್ರ ಇವತ್ತು ಚಾಕು ತೆಗೆದು ಚುಚ್ಚು ಬಿಡ್ತೀನಿ ನಾನು. ಚೂರಿನ ಎತ್ಕೊಂಬತ್ತೀನಿ, ಜೊತೆಯಾಗ ಸೆರ್ಗೊಳಗೆ ಇಟ್ಕೊಂಡಿನಿ. ನಿನ್ ಮಗಂಗ ಐತಿ ಇವತ್ತು.
ಇದೇನಪ್ಪ ಇದು, ತಾಲಿ ಕಟ್ರ ಗಂಡಂಗೆ ತಗೋ ಚುಟ್ತೀನಿ ಏನಕ್ಕ ತಾಳ? ಅಯ್ಯೋ ಏನಪ್ಪ, ಹೆಂಗಪ್ಪ ನಮ್ಮ ಮಗನ ಸಂಭಾಳ್ಸೋದಿದ್ರಿಂದ? ಅಯ್ಯೋ ಇವನೇನು ಮಾಡ್ಕೊಂಡಾನ ಏನು ಬಿಟ್ಟಾನ? ಮೊದಲು ನೋಡಿದ್ರ ಮುಸ್ಲಿಂ ಹುಡುಗಿನ ಮಾಡ್ಕೊಂಬಂದ, ಈಗ ನೋಡಿದ್ರ ಅದ್ಯಾವುದೋ ಚೊಕ್ಕ ಅಂತೆ. ಅಂತ ಹುಡುಗಿರ್ ಸವಾಸ ಇವನ್ಗಿದಕ್ಕ? ಅಯ್ಯೋ ನಂಗೊಂದೊಂದು ತಲೆನೋವು ತರಕಿಲ್ಲ ಈ ವೈದ.
ಫಸ್ಟು ಕೆರೆ ಕಡೆಗೆ ಹೋಗಿ ಬಂದ್ಬಿಡ್ತೀನಿ.
ನೋಡ್ ನೋಡ್ ಲಕ್ಷ್ಮಿ, ಚೂರು ಚಿಕ್ಕ ಹೋಗಕತ್ತಾನೆ, ಬಾರೆ ಓಮ.
ಹ್ಞೂ ನಡೀರಿ ಅತ್ತೆ, ಓ ಮಾಪ ಜಟ್ನ, ಅಕಸ್ಮಾತ್ ಎಲ್ಲಾರು ಓಡ್ಗಿರ್ಬಿಟ್ಟನು.
ಏ ಲಕ್ಷ್ಮಿ, ಇಷ್ಟು ಬೇಗ ಹೋದ್ರ ಅವ್ನ ಹಿಂದೆ ಹೋದ್ರ ಡೌಟ್ ಬಂದ್ಬಿಡ್ತಾವ. ಅವ್ನು ನಿಧಾನಕ್ಕೆ ನಡ್ಕೊಂಡು ಹೋಯ್ತಿರ್ತಾನ, ಒಂದು ಐದು ನಿಮಿಷ ಬಿಟ್ಟು ಓಮ ಇರು.
ಹ್ಞೂ ಸರಿ ಅತ್ತೆಯವ್ರ, ನೀವು ಹೆಂಗೆ ಹೇಳ್ತೀರ ಹಂಗೆ ನಡೀರಿ ಓಮ. ನಿನ್ ಮಗ ಏನಾದ್ರು ದಿಟ್ಟಾಲು ಅಂತ ಕೆಲಸ ಮಾಡೋಣ ಅಂತ ಗೊತ್ತಾಗಬೇಕಲ್ಲತ್ತೆ. ಇವತ್ತು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ನಿನ್ ಮಗನ. ತಿಳ್ಕೊಂಬಿಡಿ, ಬರ್ದಿಟ್ಕೊಂಬಿಡಿ ಇದನ್ನ.
ಏ ಅಂತ ಕೆಲಸ ಮಾಡ್ತಾವನಂದ್ರೆ ನಾನೇ ಕೊಂದು ಬಿಡ್ತೀನಿ. ನನಗೂ ನೋಡಿ ನೋಡಿ ಸಾಕಾಗ್ಬಿಟ್ಟೈತೆ ಲಕ್ಷ್ಮಿ. ನನ್ನ ಸೊಸೆ ನೀನೇ, ನನ್ಗೆ ಮಕ್ಳು ಗಂಡ್ಮಗ ಮಕ್ಕಳು ಸೊಸೆ ಎಲ್ಲ ನೀನೇ, ಮೊಮ್ಮಕ್ಕಳು ನೀನೇ. ನಿನ್ನೆ ಬೇಸ್ ನೋಡ್ಕೊಂತೀನಿ ನಾನು. ಅವ್ಳಿಗೆ ಏನು ಬಾಟ ಕಲ್ಸ್ಬೇಕು ಕಲ್ಸುಮ ನಡಿ.
ನಡೀರಿ ಅತ್ತೆಯವರ, ಎಲ್ಲಾರು ಓಡ್ಗಿಡ್ಬಿಟ್ಟಾರ, ನಡಿ ನಡಿ.
ಹ್ಞೂ ಸರಿ ಸರಿ ಜಟ್ನೆ ಬಾ, ನಡಿ ನಡಿ.
ಚೂರಿ ಚಿಕ್ಕ, ನಿನ್ ನಾಟಕ ಎಲ್ಲ ಬೈಲ್ ಮಾಡ್ತೀನಿ ಇವತ್ತು, ನಿನ್ಗೆ ಐತಿ ಕಣ್ಲಾ, ಬಂದೇ ಇರು. ಇವತ್ತು ಮಾತ್ರ ಸುಮ್ಮನೆ ಬಿಡೋದು ಬೇಡ ಕಾಣತ್ತೆ. ಅವನೇನ್ ಮಾಡ್ತಾನ ನೋಡಮ್ಮ, ಅಲ್ಲೇ ನಿಂತ್ಕೊಂಡು ಆಮ್ಯಾಕ್ ತಾನೇ ಇರೋದು ಅವನ್ಗ.
ಏ ಲಕ್ಷ್ಮಿ, ನಾನೇ ಬೇಸ್ ಹೇಳಕತ್ತಾನೆ ತಕ್ಕ ಚುರು ತಕ್ ಚುಚ್ಚ ಬಿಡು, ಹೋದ್ರೋಗ್ತಾನ. ಅಂತ ಮಗ ಇದ್ರೆಷ್ಟು ಇಲ್ದರೆಷ್ಟು ಚೊಕ್ಕಗಳನ್ನ ಇಟ್ಕೊಳ್ಳೋದು ಇವನ್ಗೇನೈತಿ? ನಡಿ ನಡಿ.
ಅಲ್ಲ ಚೂರಿ ಚಿಕ್ಕ, ಯಾವಾಗ್ಲೂ ಮುಖ ಮುಚ್ಕೊಂಡಿರ್ತೀಯಲ್ಲ ಯಾಕ? ಅಯ್ಯ, ನಿಂಗೆ ಬೆಳಗ್ಗೆ ಹೊತ್ತು ಗಡ್ಡ ಇರೋಕಿಲ್ಲ, ಇಷ್ಟೊತ್ತಿಗೆ ಯಾಕೆ ಕಟ್ ಬರ್ತಾವ? ಹ್ಮ್ ನಂಗೆ ಗೊತ್ತೈತಿ, ನೀನ್ ಒಳ್ಳೆ ಕಳ್ಳಿದಿ.
ನೀನ್ ನೋಡಿದ್ರೆ ನಂಗೆ ನಾಚಿಕೆ ಆಯ್ತದೆ ಬಂಗಾರಿ, ಅದಕ್ಕೆ ಹಿಂಗೆ ಇರ್ತೀನಿ ತಕ.
ಅಲ್ಲ ಕಣಪ್ಪ, ನೀನೇನಪ್ಪ ಇಂಥವು ಚೆನ್ನಾಗಿರೋ ಚಲೋ ಬಟ್ಟೆ ಹಾಕೊಂಬತ್ತಿ, ಎಷ್ಟ್ ಚಂದ ಕಾಣ್ತಿ ಗೊತ್ತಾ ಈ ಬಟ್ಟೆಯಾಗ? ಅಯ್ಯೋ ಅಯ್ಯೋ, ಮನ್ಮತ ಮನ್ಮತ. ಬರೀ ಕತ್ಲೆ ಟೈಮಾಗೆ ಕರ್ಕೊಂಬರ್ತೀನಿ, ನಿನ್ ಮುಖ ಬಾಳ್ ಬೇಸ್ ಕಾಣ್ಸದೇ ಇಲ್ಲ ನೋಡು. ಅಯ್ಯೋ, ನಂಗಂತೂ ಸಾಕ್ ಸಾಕಾಗ್ ಹೋಗೈತಪ್ಪ, ಬೆಳಕಾದ್ನಾಗಾರು ಬರ್ಬೇಕಿತ್ತು.
ಬ್ಯಾಡ ಕಣೇ ಪುರೋಹಿಣಿ, ನಂಗೆ ನೀನಂದ್ರೆ ಇಷ್ಟ ಅಂತ ಲಕ್ಷ್ಮಿ ಗೊತ್ತಾಗ್ಬಿಟ್ರೆ ಆಮೇಲೆ ದೊಡ್ಡ ಜಗಳವೇ ಮಾಡ್ಬಿಡ್ತಾಳೆ. ಬ್ಯಾಡ ಬೇಡ.
ಹೌದು ಕಣಪ್ಪ, ಅವಳಾಗ್ಲೇ ಫುಲ್ ಹುರ್ಕೊಂಡ್ಬಿಟ್ಟಿದ್ಲು. ನಾನು ಹಂಗುವೆ ಜಗಳ ಮಾಡ್ತಿದ್ದೆ ಆಕೆ ಜೊತೆ.
ನೀನು ಯಾಕೆ ಜಗಳಕ್ಕೆ ಹೋಗಿ ಯಾಕೆ ಜೊತೆ ಅದಕ್ಕೆ ಮಾತಾಡಕ್ಕೆ ಹೋಯ್ತೀಯ ಯಮ್ಮನ ಜೊತೆ?
ನಮ್ಮ ಹುಡುಗ ನೋಡ್ದ, ನಾನ್ ಸಿಕ್ಕ ತಕ್ಷಣ ಅವಳ ಯಮ್ಮ ಅನ್ನಕತ್ತಾನ. ಅಯ್ಯೋ ನನ್ ಬಂಗಾರ.
ನಂಗೆ ನೀನೇ ಮೊದಲು, ಆಮೇಲೆ ಆಕಿ. ಎಷ್ಟು ಚಂದ ಮಾತಾಡ್ತೀನಿ ನೋಡು ಪುರೋಹಿಣಿ ನೀನು.
ನೋಡಿದ್ರತೆ, ನಾನು ಅಷ್ಟೊತ್ತಿಂದ ಹೇಳಕತ್ತಿದ್ದಿಲ್ಲ ನಿನ್ ಮಗ ಇಲ್ಲಿ ಬಂದ್ ಮಲ್ಕಂತಾನ ಅಂತೇಳಿ. ಎಲ್ಲಿ ಯಾರೋ ಕಾಣಕತ್ತಿಲ್ಲ, ನಿನ್ ಮಗನೇ ಕಾಣತ್ತೆ ಅದು. ನಿನ್ ಮಗನೇ ಬಂದು ಅವಳ ಜೊತೆ ಸರ್ಸ ಆಡಕತ್ತಿರೋದು.
ಇವತ್ತು ಮಾತ್ರ ಅವ್ರಿಬ್ರನ್ನ ಸುಮ್ಮನೆ ಬಿಡೋದು ಬೇಡ ಲಕ್ಷ್ಮಿ. ಇನ್ನ ಏನೇನು ಮಾತಾಡ್ತಾರೆ ಏನೇನು ಬಿಡ್ತಾರೆ ಕೇಳಿಸ್ಕೊಂಬ ಸುಮ್ಮನಿರು. ಆಮ್ಯಾಗ ಐತಿ ಅವ್ರಿಬ್ರಿಗೂ.
ಹ್ಞೂ ಕಣತೆ, ನಾನು ಅದಕ್ಕೆ ನಿನ್ನೆ ಕರ್ಕೊಂಬಂದಿದ್ದು. ಬ್ಯಾಟ್ರನ್ನ ಹಿಡ್ಕೊಂಬಂದಿನಿ, ಇಲ್ಲಿ ಕೈಯಾಗ ಮೊಗ್ಲಾಗೈತಿ. ಮಾಡ್ತೀನಿ ಸಿ ಒಳಗ ಟಾರ್ಚ್ ಆನ್ ಮಾಡ್ಬಿಟ್ಟು ಸರಿಯಾಗಿ ನಾಯಿ ತರದಂಗೆ ತರದ್ರ ಆಮ್ಯಾಗ ಐತಿ. ಫಸ್ಟ್ ಏನ್ ಮಾತಾಡ್ತಾರೆ ತಿಳ್ಕೊಂಬೇಕಲ್ಲ, ನನಗೂ ನಿನ್ಗೂ ಏನ್ ದ್ರೋಹ ಬಗೆಯಕ್ ಬಂದಾನ ಇವನು ಅಂತೇಳಿ. ಆಮ್ಯಾಗ ಐತಿ. ಅಲ್ಲ ಕಣಪ್ಪ, ನೀನು ಯಾವಾಗ ಲಕ್ಷ್ಮಿಗೆ ಡಿವೋರ್ಸ್ ಕೊಡ್ತೀವಿ ಹೇಳು? ಅಯ್ಯೋ, ಎಲ್ಲಾರು ಅಂತಿರ್ತಾರೆ ಡಿವೋರ್ಸ್ ಕೊಟ್ಟು ಮದ್ವೆ ಆದ್ರೆ ಬೇಯಿಸಿರ್ತೀವಿ ಅಂತೇಳಿ. ಕೊಟ್ಬಿಡು ಬೇಗ.
ಇನ್ನೊಂದು ಸ್ವಲ್ಪ ದಿನ ಕಾಯಿ ಬಂಗಾರ, ಕೊಟ್ಬಿಡ್ತೀನಿ. ಮೊದಲು ಅವಳಿಗೆ ಕೊಟ್ಬಿಟ್ಟು ನಿನ್ನ ಆರಿಸ್ಕೊಂಡು ಹೋಗ್ಬಿಡ್ತೀನಿ ಹೆಂಗ ನಾನು. ಆದ್ರೆ ನೀನು ನಿಮ್ಮ ಮನೆಗೆ ಒಂದಿನಕ್ಕೂ ಕರೆಯಲ್ಲಪ್ಪ ನನ್ನ. ಅಯ್ಯೋ
ಅಯ್ಯೋ, ನೀನಂತೂ ಕತ್ಲೆ ಟೈಮಲ್ಲೇ ಬರ್ತೀನಿ ಅಂತ, ಬೆಳಕಿದ್ದಾಗ ಬರ್ಬೇಕಪ್ಪ. ಕತ್ಲೆ ಟೈಮಲ್ಲಿ ಯಾರು ಬರ್ತಾರ? ನೋಡ್ದರ್ ಮಂದಿ ಏನ್ ಅನ್ಕೊಂತಾರೆ ಹೇಳು? ನಂಗೂ ಕಾಣಕ್ಕಿಲ್ಲ ನೀನು ಹೆಂಗಿದ್ಯಾ ಅಂತ ನೋಡಕ. ಬೆಳಗ್ಗೆ ಹೊತ್ತು ಮಾತ್ರ ಮಾತಾಡ್ಸಕ್ ಸಿಡಮುಡ ಸಿಡಮುಡ ಅಂತಿ, ರಾತ್ರಿ ಹೊತ್ತು ಮಾತ್ರ ಮನೆ ಹತ್ರ ಬಂದು ಪುರೋಹಿಣಿ ಪುರೋಹಿಣಿ ನಾನು ಕಡೆ ಚೂರು ಚಿಕ್ಕ ಬಾ ಅಂತ ಹೇಳಿ ಬರ್ತಿ. ಹೇ, ಇದೊಳೆ ಚಂದ ಐತಿ ಬಿಡಪ್ಪ ನಿಂದು.
ನಾನು ಏನು ಮಾಡಲೆ ಬಂಗಾರ, ನನ್ನ ಹೆಂಟ್ರಿಗೆ ಗೊತ್ತಾದ್ರೆ ಎಂತ ಐತಿ ಹೇಳು? ಹಾಂ, ನೀನೇ ಅರ್ಥ ಮಾಡ್ಕ.
ನನ್ನ ಹೆಂಟ್ರಿಗೆ ಏನಾರು ಗೊತ್ತಾಗಿ ಏನಾರು ಹೆಚ್ಚು ಕಿಚ್ಚು ಕಮ್ಮಿ ಮಾಡ್ಬಿಟ್ರೆ ನನ್ಗೆ ನಾನು ನಿನ್ಯಾರು ಮದುವೆ ಆಯ್ತಾರವ್ವ ಅದಕ್ಕೆ.
ನಂಗೆ ಎಂತ ಎಂತ ಗೊತ್ತಿಲ್ಲಪ್ಪ, ನೀನ್ ನನ್ನ ಬೇಗ ಜಲ್ದಿ ಮದ್ವೆ ಆಗ್ಬಿಡು. ಎಲ್ಲರ ಕೈಲೂ ನಾನು ಅನ್ಸ್ಕೊಳಕ್ ಆಗಕ್ಕಿಲ್ಲ. ಮಂದಿ ಎಲ್ಲ ಅದನ್ನ ನಗ್ಲಾಟ್ಲೆ ಮಾಡ್ತಾರೆ ಗೊತ್ತಾ, ಇದೇ ನಿನ್ನ ಪುರೋಹಿಣಿ ಮದ್ವೆ ಆಗಿಲ್ಲ ಆಗಿಲ್ಲ ಅಂತ ಹೇಳಿ ಜಲ್ದಿನೇ ಮದ್ವೆ ಆಗ್ಬಿಡು ನನ್ನ.
ಏನೇನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಬಂಗಾರಿ. ಫಸ್ಟು ಲಕ್ಷ್ಮಿಗೆ ಡಿವೋರ್ಸ್ ಕೊಟ್ಟು ನಿನ್ನನ್ನು ಆಗ್ಬಿಡೋದೆ.
ಹ್ಞೂ ಕಣಪ್ಪ, ನಾನು ಅದನ್ನೇ ಅಂದು ಬಂದೀನಿ, ನಿನ್ನ ಯಾರು ಮದ್ವೆ ಆಗಕ್ಕಿಲ್ಲ ನೋಡು, ನನ್ನ ನಿನ್ ಗಂಡ ನನ್ನ ಮದ್ವೆ ಐತೀನಿ ಅಂತ ಬಂದು ಬಂದೀನಿ.
ಏ ಏ ಏ ನೀನೇನೇ ಹೇಳಕತ್ತಿರೋದು, ನೀನು ಯಾಕೆ ಹಂಗಂತ ಬಂದೀಯಾ? ಏ ಏ
ಇದೇನಪ್ಪ ಚೂರು ಚಿಕ್ಕನ್ ಗೊತ್ತಿಲ್ಲದರ ವಿಚಾರ ನಾನೇ ಬಾಗ್ಲು ತಾನೇ, ಏನಾದ್ರೂ ನಾನು ಹೇಳಿರೋದು ಅಂತ ಗೊತ್ತಾಗ್ಬಿಟ್ರ ಅಯ್ಯೋ ಅವಳ ಗಂಡ ಹಿಂಗ ಅವನೇ ಅಂತ ಬರೋದೇ ಇಲ್ಲ ಅವಳು. ಫಸ್ಟ್ ಇವನ್ನ ಹೆಂಗಾದ್ರೂ ಮಾಡಿ ಹೋಲ್ಸ್ಕೊಂಡ್ರೆ ಅವಳಿಗೆ ತೋರಿಸ್ಲೇಬೇಕು, ಮಾಡ್ತೀನಿ ಒಂಚೂರು. ಏ ನಾನು ಅಂದಿಲ್ಲಪ್ಪ, ಅಂದ್ರೆ ಹೆಂಗಿರುತ್ತಾ ಅಂತ ನಿನ್ನ ಹತ್ರ ಕೇಳಕತ್ತಿರೋದಷ್ಟೇ.
ಅಯ್ಯೋ ನಮ್ಮವ್ವ ತಾಯಿ, ಓ ಜೀವ ಬಂದಂಗಾಯ್ತು ನೋಡು. ನನಗಂತೂ ಬಲೇ ದಿಗ್ಲು ಬಂದ್ಬಿಟ್ಟಿತ್ತು. ಎಲ್ಲಿ ನೀನು ಹೇಳ್ಬಿಟ್ಟಿಯೋ ಬಿಟ್ಬಿಟ್ಟಿಯೋ ಅಂತೇಳಿ ಹೇಳಿಲ್ಲ ಅಂತಲ್ಲ, ಏನು ತಲೆ ಕೆಡ್ಸ್ಕೊಳ್ಳಲ್ಲ ಬಿಡು.
ನೀನೇನಪ್ಪ ಇಂಥ ವಿಚಾರಗಳೆಲ್ಲ ಹೇಳ್ತಾರ, ನೀನ್ ನನ್ನ ಜೊತೆ ಇರೋದು, ನೀನ್ ನನ್ನ ಜೊತೆ ಚಕ್ಕಂದಾಡೋದು ಎಲ್ಲ ಹೇಳಿದ್ರೆ ಹೆಂಗ?
ಓ ಅಲ್ಲಿ ಯಾರೋ ಇಬ್ರು ಕುಂತಾರೆ, ಇಬ್ರು ಹಿಂದೆ ನಿಂತ್ಕೊಂಡು ನೋಡಕತ್ತಾರ, ಮರೆಯಕ್ ಕಾಣಕತ್ತೈತಿ. ನನ್ನ ಕಣ್ ಭಾಳನೇ ಶಾರ್ಪ್ ಐತಿ, ಅವ್ರ ಕಾಣ್ತಾ ಇದ್ರೆ ನನಗೆ ಭಾಳ ಕಾಣಕತ್ತೈತಿ. ಅವಳು ಪುರೋಹಿತ ಪುರೋಹಿಣಿನೇ ಇರಬೇಕು. ಅವನು ಚೂರಿ ಚಿಕ್ಕನ ಇದೇ ನಿಂಗೆ ಬಟ್ಟೆ ಹಾಕೊಂಬಂದಿರಂಗವನು ಯಾವುದೋ ಕೆಂಪು ಬಟ್ಟೆ ಹಾಕೊಂಬಂದ್ಬಿಟ್ಟಾನೆ. ಎಲ್ಲ ಲಕ್ಷ್ಮಿ ಕೊಡ್ಸಿದ್ಲೇನ ನಂಗೆ ನೋಡ್ರಿ ಕತ್ಲೆಲ್ಲ ಕಾಣಿಸುತ್ತಾ, ಹಾಲು ಹುಡುಗಿರ್ಗೆ ಕಾಣಿಸ್ದಂಗೆ ಹೆಂಗೆ ನೋಡಕತ್ತಾರ. ಇನ್ನೊಂಚೂರು ಮುಂದಕ್ಕೆ ಹೋಮ, ಅವ್ರಿಗೇನು ಕಾಣಕ್ಕಿಲ್ಲ ಭಾಳ, ನನ್ನ ಕಣ್ಣಷ್ಟು ಅವ್ರದ್ದು ಶಾರ್ಪ್ ಇರಕ್ಕಿಲ್ಲ ಬಿಡು. ಆ ಈ ಮರದ ಹತ್ರನೇ ನಿಂತ್ಕೊಂಡು ಕೇಳಿಸ್ಕಮ್ಮ ಏನೇನು ಮಾತಾಡ್ತಾರ ಅಂತೇಳಿ.
ಆದ್ರೂ ನನ್ನ ಲಕ್ಷ್ಮಿಗಿಂತ ನೀನೇ ಚೆಂದುಳ್ಳಿ ಚೆಲುವೆ. ಕಾಲಿಂದ ತಿನ್ನಲ್ಲ, ಕೈಯಿಂದ ತಿನ್ನಲ್ಲ, ಮುತ್ತಾಡಿ ಮೋತಿನ ತಿನ್ನಲ್ಲ, ಲೇ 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 ನಿಲ್ಲೇ ಲೇ.
ಅಯ್ಯೋ ಅಯ್ಯೋ ಅಯ್ಯೋ, ನನ್ ಬಂಗಾರ ಎಷ್ಟ್ ಚಂದ ಹಾಡ್ ಹೇಳ್ತಾನ, ಚೆನ್ನಾಗಿ ಹಾಡ್ ಹೇಳ್ತಿದ್ದಾಗ ನೀನಂತೂ ಚಂದ ಹೇಳ್ತಿ.
ನೀನಂದ್ರೆ ನನಗಿಷ್ಟ, ನಿನ್ನ ನಗುವಂದ್ರೆ ನನಗಿಷ್ಟ, ನೀನು ನಾನಾದ್ರೆ ನನಗಿಷ್ಟ.
ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ ಮನಸ್ಸೆಲ್ಲ ನೀನೇ, ನನ್ನೆದೆ ತುಂಬ ನಿನ್ನ ಪ್ರೀತಿ ತಾನೇ, ನೀನು ಇರದ ಮೇಲೆ ಹೇಗೆ ಇರಲಿ ನಾ ಹೇಳೋ ಜಾಣ, ನೀನೇ ನೀನೇ ನನಗೆಲ್ಲ ನೀನೇ.
ಆಹಾ ಪುರೋಹಿಣಿ, ಚಂದ ಹೇಳ್ತಿ ಬಾರೆ. ಒಂದೇ ಒಂದ್ಸರಿ ಹೋಗಕ್ಕೂ ಮುಂಚೆ ತಪ್ಕೊಂಡು ಹೋಯ್ತೀನಿ, ಭಾಳ ಚಂದಿದಿ ನೀನು.
ಒಪ್ಕೊಂತೀನಪ್ಪ, ನಾನೇನ್ ಬೇಡ ಅನ್ನಕತ್ತಿಲ್ಲ, ಇನ್ನ ಟೈಮ್ ಆಗಿಲ್ಲ, ಇರು ಜಲ್ದಿನೇ ಬಂದೀವಿ ಸ್ವಲ್ಪ.
ಹೌದಾ, ಜಲ್ದಿನೇ ಬಂದಿವ? ನಾನು ಬಂದಾಗ ಮನೆಯಿಂದ ಒಂದು ಐದು ಮಕ್ಕಳಾಗಿತ್ತಲ್ಲ, ಇನ್ನೂ ಬೆಳಕಾಗಿಲ್ಲ.
ಏ ಸುಮ್ನಿರಪ್ಪ, ಇನ್ನ ಇಷ್ಟೊತ್ತಿಗೆ ಎಲ್ಲಿ ಬೆಳಕಾಗುತ್ತೆ, ಸುಮ್ನಿರು.
ಅಲ್ಲ ಕಣೆ ಲಕ್ಷ್ಮಿ, ನೀನೇನೇ ಮಾಡಿದ್ಯೇನೇ ಯವ ಇವನ್ಗ ಎಂತವಳು ಸವಸ ಮಾಡ್ಕೊಂಡು ಹೆಂಗೆ ಮಲ್ಕೊಂಡ್ ನೋಡೆ. ಈ ಬಟ್ಟೆ ಯಾವಾಗಲೂ ತಗೊಟ್ಟಿದ್ದೆ ಇವನ್ಗ ನೀನು?
ಅದೇ ನನಗೆ ಕಾಣಕತ್ತಿಲ್ಲ ಅವ್ನ ಬಟ್ಟೆ, ನಿನಗೆ ಕಾಣಕತ್ತೈತೆ, ಸುಮ್ಮನಿಂದ್ರು. ಅಯ್ಯ ನಂಗೆ ಸ್ವಲ್ಪ ಕಣ್ಣು ದೂರದ ಏನು ಭಾಳ ಕಾಣಿಸಕ್ಕಿಲ್ಲ. ಅವಯ್ಯ ಅಲ್ಲಿ ಮಲ್ಕೊಂಡ ನನ್ನ ಕತ್ಲೆ ಏನು ಕಾಣಕತ್ತಿಲ್ಲ, ನಿಂಗೆ ಕೆಂಪುದು ಅಂತ ಕಾಣಿಸ್ತೈತಿ, ಸುಮ್ಕೊಂಡ್ರು.
ಇದ್ಯಾಕೆ ನಮ್ಮ ಅವ್ವನ ಲಕ್ಷ್ಮಿನೂ ಇಲ್ಲಿಗೆ ಬಂದಾರ? ಎದಕ್ಕ ಹೋಯ್ತೀನಿ ಇರೋ ಹತ್ರಕ್ಕ. ಏ ಲಕ್ಷ್ಮಿ, ಏ ಲಕ್ಷ್ಮಿ.
ನೀವಾ ನೀವೇನಪ್ಪ ಮುಟ್ಟಿರ ಅವಳ ಹತ್ರ ಇರೋರು ಯಾರು?
ಏ, ಯಾವಳ ಹತ್ರ ಏನೋ ಇರೋದು? ಕಣ್ಣಿಗೆ ಯಾಕೆ ಬ್ಯಾಟ್ರಿ ಬಿಡ್ತೀಯ? ಇತ್ತಾಗಿಡಿ, ಆಫ್ ಮಾಡು ಮೊದಲು ಬ್ಯಾಟ್ರಿಯ.
ಏ ಏ, ಇರಪ್ಪ, ಮೊದ್ಲು ಹಾಕಿದ್ರೆ ಯಾರು ಇರೋದು ನೋಡ್ತೀನಿ. ನಂಗ ತಿಗ್ಲು ಬಂದಂಗ ಬಿಟ್ಟೈತಿ, ಇರು. ಏನೋ ಚುಚೂರಿ ಚಿಕ್ಕ ಅಲ್ಲವನೇ, ಎಲ್ಲಿ ಯಾರು ಇರೋದು ಮತ್ತೆ? ಅಯ್ಯೋ, ನನ್ ಶೀಲ, ನನ್ ಮಾನ, ನನ್ ಮರ್ಯಾದೆ. ಯಪ್ಪ, ಇವನ್ ಯಾರಪ್ಪ ತಿಕ್ಲು ನನ್ ಮಗನ ತೊಡೆ ಮೇಲೆ ಬಂದ್ಕೊಂಡ್ ಮನ್ಕಂಡಾನ? ನನ್ ಚೋರಿ ಚಿಕ್ಕ ಅನ್ಕೊಂಡ್ಬಿಟ್ಟೆ. ಇವನ್ ಯಾರ ಇವನು? ಏ, ಎದ್ದೇಳು, ಎದ್ದೇಳು, ಎದ್ದೇಳು.
ಓಹೋ, ಕ್ವಾಟ್ಲೆ ಬಂದಾನೆ ಪುರೋಹಿಣಿ ಜೊತೆ ಚಕ್ಕಂದಾಡಕ. ಯಾವ ಚೊಕ್ಕನೂ ಬಿಡಲ್ಲ, ಯಾವ ಹುಡುಗಿರ್ನೂ ಬಿಡಲ್ಲ. ಥೂ, ನಾಚ್ಕಿಲ್ದವನೆ.
ಯಪ್ಪ, ಇವನು ಕ್ವಾಟ್ಲೆ ಅಲ್ಲಪ್ಪ. ಅಯ್ಯೋ, ಇವಳು ಬಿಲ್ಡಪ್ ತಗೊಂಡಿದ್ ನೋಡಿದ್ರೆ ನಾನು ನಿನ್ನೆ ಬಂದ್ಬಿಟ್ಟು ಏನೋ ಅನ್ಕೊಂಡ್ ಬಂದ್ರ ಇವನು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.